ಪಕ್ಷೇತರ ಅಭ್ಯರ್ಥಿಯಾಗಿ ಈಶ್ವರಪ್ಪ ನಾಮಪತ್ರ ಸಲ್ಲಿಕೆ. ಉಮೇದುವಾರಿಕೆ ಮುನ್ನ ಪವರ್ ಶೋ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಬೃಹತ್ ಮೆರವಣಿಗೆ. ರಾಜ್ಯದಲ್ಲಿ ತಾರಕಕ್ಕೇರಿದ ಒಕ್ಕಲಿಗ ನಾಯಕರ ಕಿತ್ತಾಟ. ದೇವೇಗೌಡ್ರೆ ಒಕ್ಕಲಿಗ ನಾಯಕ, ಉಳಿದವರೆಲ್ಲ ಜುಜುಬಿಗಳು. ನಾಗಮಂಗಲದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ ಹೇಳಿಕೆ. ಇಂದಿನಿಂದ ಎರಡನೇ ಹಂತದ ನಾಮಪತ್ರ ಭರಾಟೆ. ಹದಿನಾಲ್ಕು ಕ್ಷೇತ್ರಗಳಿಗೆ ಅನ್ವಯ. ಏಪ್ರಿಲ್ ಹತ್ತೊಂಬತ್ತು ಕಡೆಯ ದಿನ. ನಾಮಪತ್ರ ಹಿಂಪಡೆಯಲು ಏಪ್ರಿಲ್ ಇಪ್ಪತ್ತೆರಡು ಕೊನೆ ದಿನ. ರಂಜಾನ್ ಹಬ್ಬದ ಪ್ರಯುಕ್ತ ಅಪ್ರಾಪ್ತ ಮಕ್ಕಳಿಂದ ಭಿಕ್ಷಾಟನೆ. ಮೂವತ್ತಾರು ಮಹಿಳೆಯರನ್ನ ವಶಪಡಿಸಿಕೊಂಡ ಪೊಲೀಸ್. ಬೀದಿ ಬದಿ ಮಕ್ಕಳ ಭಿಕ್ಷಾಟನೆ ಮಾಡಿಸ್ತಾ ಇದ್ದ ಕೀಚಕರ ಬಂಧನ. ರಾಮೇಶ್ವರಂ ಕೆಫೆಗೆ ಬಾಂಬ್ ಇಟ್ಟಿದ್ದ ಉಗ್ರ ಅರೆಸ್ಟ್. ಎನ್ಐಎಯಿಂದ ಪಶ್ಚಿಮ ಬಂಗಾಳದಲ್ಲಿ ಮುಜಾಫಿರ್ ಬಂಧನ. ಅಧಿಕೃತ ಘೋಷಣೆ ಇನ್ನೂ ಬಾಕಿ.